ಈ ಮ್ಯಾಜಿಕ್ ಲಿಕ್ವಿಡಿಂದ ಮನೆ ಕ್ಲೀನ್ ಮಾಡೋದ್ರ ಜೊತೆಗೆ ನೊರ್ಜೆಗಳು, ಜಿರಳೆಗಳು, ಜಿರಳೆ ಮರಿಗಳು ಎಲ್ಲವೂ ಮಾಯ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೇನುತುಪ್ಪ, ಅರ್ಧ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಒಂದು ಕಾಲು ಚಮಚ ಆಗುವಷ್ಟು ಶಾಂಪು, ನಿಮ್ಮ ಹತ್ರ ಯಾವ ಶಾಂಪು ಇರುತ್ತೋ ಆ ಶಾಂಪೂನ ಹಾಕ್ಕೊಳ್ಳಿ. ನಾನು ಡವ್ ಶಾಂಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಪ್ಯಾಕೆಟ್ ಅಂದರೆ ಎರಡು ರೂಪಾಯಿ ಪ್ಯಾಕೆಟಲ್ಲಿ ಅದರಲ್ಲಿ ಒಂದು ಅರ್ಧ ಭಾಗದಷ್ಟು ಕಾಫಿ ಪುಡಿನ ಹಾಕ್ಕೊಂಡಿದ್ದೀನಿ. ಬ್ರೂ ಇನ್ಸ್ಟೆಂಟ್ ಪೌಡರೇ ಹಾಕಬೇಕು, ಚೆನ್ನಾಗಿರುತ್ತೆ. ಇಲ್ಲಿ ನಾಟಿ ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಇದರಲ್ಲಿ ರಸದಂಶ ಜಾಸ್ತಿ ಇರೋದ್ರಿಂದ ನಾಟಿ ಹಣ್ಣಿನಲ್ಲಿ ಒಂದು ಅರ್ಧ ಹೋಳಾದರೆ ಸಾಕಾಗುತ್ತೆ. ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವಾರ ನಾವು ಇಟ್ಟು ನಾವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ಆ ಸಿಪ್ಪೆನ ಹಾಗೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಕಾಫಿ ಪೌಡರ್, ಟೊಮೊಟೊ ಎಲ್ಲ ಹಾಕಿರೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಸ್ಕಿನ್ನಿಗೆ. ಕೈ ಕಾಲುಗಳೆಲ್ಲ ಒರಟಾಗಿತ್ತೆ ನೋಡಿ, ಈ ಒಂದು ವೆದರಿಗೆ ಒರಟಾಗಿರುತ್ತೆ, ಒಡೆದ್ಬಿಡುತ್ತೆ. ಹಾಗಾಗಿ ಇಂಥ ಸ್ಕ್ರಬ್ಗಳನ್ನು ಅವಾಗವಾಗ ಮಾಡೋದ್ರಿಂದ ಸ್ಮೂತ್ ಆಗಿರುತ್ತೆ, ಸಾಫ್ಟ್ ಆಗುತ್ತೆ ಸ್ಕಿನ್. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಪೇಸ್ಟ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಕೂಡ ನೀರಿನ ಅಂಶ ನಾವು ಸೇರಿಸಿಲ್ಲ, ಬರೀ ಟೊಮೆಟೊ ರಸದಲ್ಲೇ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದು. ಇವಾಗ ಇದು ರೆಡಿ ಇದೆ ನೋಡಿ. ಈಗ ನಾನು ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ಒಂದು ಒಳ್ಳೆ ಗ್ಲೋ ಕೊಡೋದ್ರ ಜೊತೆಗೆ ಕಲರ್ ಕೂಡ ತುಂಬ ಚೆನ್ನಾಗಿ ಹೊಳಿತಾ ಇರುತ್ತೆ ಇದನ್ನು ಹಾಕ್ಕೊಳ್ಳೋದ್ರಿಂದ. ಇದನ್ನು ಒಂದು ದಿವಸಕ್ಕೆಲ್ಲ ನಮಗೆ ಇದರ ರಿಸಲ್ಟ್ ಗೊತ್ತಾಗಲ್ಲ, ನಾವು ಇದನ್ನು ಮಾಡ್ಕೊಳ್ತಾನೆ ಇರಬೇಕು ಅವಾಗವಾಗ. ಮನೆಯಲ್ಲಿ ನ್ಯಾಚುರಲ್ ಆಗಿ ಸಿಕ್ಕೋದನ್ನು ನಾವು ಮಾಡ್ತಾಯಿದ್ರೆ ಸ್ಕಿನ್ ಕೂಡ ನಾವು ಚೆನ್ನಾಗಿ ಇಟ್ಕೊಳ್ಬೋದು. ನೋಡಿ, ಅದೇ ಟೊಮೆಟೊ ಪೀಸಲ್ಲಿ ನಾನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾವು ಮುಖಕ್ಕೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು ಇದನ್ನು. ನೋಡಿ, ಕೈ ಕಾಲುಗಳೆಲ್ಲ ಒರಟಾಗಿರುತ್ತೆ ನೋಡಿ. ಅಂಥ ಒರಟಾದಾಗ ಈ ರೀತಿ ಒಂದು ಸ್ಕ್ರಬ್ಬನ್ನು ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಸ್ಕಿನ್. ಒಂದು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಚೆನ್ನಾಗಿ ಈ ಟೊಮೊಟೊ ಸಿಪ್ಪೆಯಿಂದ ಚೆನ್ನಾಗಿ ಸ್ಕ್ರಬ್ ಮಾಡಿ ನಂತರ ಸ್ವಲ್ಪ ಡ್ರೈ ಆದ ತಕ್ಷಣ ತಣ್ಣೀರಲ್ಲೇ ನಾವು ಇದನ್ನು ಕ್ಲೀನ್ ಮಾಡಿಕೊಂಡು ನೋಡಿ ತೋರಿಸ್ತಾ ಇದ್ದೀನಿ ನಾನು. ಡಿಫ್ರೆನ್ಸ್ ಕಾಣಿಸ್ಬೋದು ನಿಮಗೆ. ಒಂದೇ ದಿವಸಕ್ಕೆ ಯಾವುದೇ ಆದ ನಾವು ಹೋಮ್ ಮೇಡ್ ಮಾಡ್ಕೊಂಡಿರೋದು ಒಂದೇ ದಿವಸಕ್ಕೆ ರಿಸಲ್ಟ್ ಗೊತ್ತಾಗಲ್ಲ. ಇದನ್ನು ನಾವು ಅವಾಗವಾಗ ಮಾಡ್ಕೊಳ್ತಾ ಇರಬೇಕು, ಆವಾಗ ನಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆಗಳಲ್ಲಿ ಒಂದು ಒಳ್ಳೆ ಎನರ್ಜಿ ಸಿಗಬೇಕಂದ್ರೆ ಹೀಗೆ ಮಾಡಿ. ಒಂದು ನೋಡಿ, ಈ ರೀತಿಯಾಗಿರೋ ಧೂಪ ಹಾಕೋಕ್ಕೆ ಇಟ್ಟಿರುವ ಒಂದು ದೀಪ ಇದು. ಇಲ್ಲಿ ಎರಡು ಏಲಕ್ಕಿ ತೊಗೊಂಡಿದ್ದೀನಿ.
ಒಂದು ಮೂರು ಲವಂಗ, ಹಾಗೆ ಒಂದು ಕರ್ಪೂರ, ಒಂದು ಎರಡು ಚಕ್ಕೆ ಎಲೆಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಎಣ್ಣೆಯಲ್ಲಿ ಅದ್ದಿರುವ ದೀಪದ ಬತ್ತಿನ ಹಾಕ್ಕೊಂಡು ನೋಡಿ ಈ ರೀತಿ ದೀಪನ ಹಚ್ಕೊಳ್ತಾ ಇದ್ದೀನಿ. ಈ ದೀಪ ಹಚ್ಚಿದ ತಕ್ಷಣ ಎಲ್ಲವೂ ಈ ದೀಪದಲ್ಲೇ ನಾವು ಸುಟ್ಕೊಳ್ಬೇಕು. ಮೊದಲು ನೋಡಿ ಚಕ್ಕೆ ಎಲೆನ ಸುಡ್ತಾ ಇದ್ದೀನಿ. ಚಕ್ಕೆ ಎಲೆ ಸುಟ್ಟ ತಕ್ಷಣ ಒಂದೇ ಒಂದು ಎಲೆ ಕರ್ಪೂರ, ಪಚ್ಚ ಕರ್ಪೂರ ಹಾಕಿದರೆ ಒಳ್ಳೆಯದು, ಇಲ್ಲಾಂದರೆ ನಾರ್ಮಲ್ ಕರ್ಪೂರ. ನೋಡಿ ಏಲಕ್ಕಿ ಮತ್ತು ಲವಂಗ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಚಕ್ಕೆ ಎಲೆಯನ್ನು ಹಾಕಿ ಈ ರೀತಿಯಾಗಿ ಸುಡಬೇಕು. ಈ ಸುಡೋದ್ರ ಜೊತೆಗೆ ಏಲಕ್ಕಿ ಲವಂಗ ಹಾಕಿರೋದು ಎಲ್ಲ ಸುಡಬೇಕು, ಅದು ಬೂದಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಸುಟ್ಟು ಬಿಡಬೇಕು. ಮನೆಗಳಲ್ಲಿ ಜಗಳಗಳು ಜಾಸ್ತಿ ಆಗುತ್ತೆ, ಮಕ್ಕಳು ಹುಷಾರು ತಪ್ತಾರೆ, ಹಾಗೆ ಅವಾಗವಾಗ ಕಿರಿಕಿರಿ ಆಗ್ತಾ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ಅವಾಗವಾಗ ನೀವು ಈ ರೀತಿಯಾಗಿ ಏಲಕ್ಕಿ ಲವಂಗ ಮತ್ತು ಚಕ್ಕೆ ಎಲೆ ಜೊತೆಗೆ ಸುಟ್ಟಾಗ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಸು. ನೀವು ಇದನ್ನು ಶುಕ್ರವಾರ ಅಥವಾ ಮಂಗಳವಾರದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು, ಅಮಾವಾಸ್ಯೆ ಹುಣ್ಣೆಗೆ ಹುಣ್ಣಿಮೆಗಳಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಒಂದು ಐದು ನಿಮಿಷದ ಕೆಲಸ ಈ ರೀತಿ ಮನೆಯಲ್ಲೇ ಸಿಗುತ್ತೆ. ಚಕ್ಕೆ ಲವಂಗ ಮತ್ತು ಪಲಾವ್ ಎಲೆ ಮನೆಯಲ್ಲಿ ಆರಾಮಾಗಿ ಸಿಗುತ್ತೆ. ಇದನ್ನು ಸುಡೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಹೇಳಿ? ಕೆಟ್ಟದೆಲ್ಲ ಹೊರಗಡೆ ಹೋಗಿ ಒಳ್ಳೇದು ಮಾತ್ರ ಮನೇಲಿರಬೇಕಂದ್ರೆ ಈ ರೀತಿ ಅವಾಗವಾಗ ನಾವು ಇಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ಮನೆಯಲ್ಲಿ ಈ ಥರ ಧೂಪಗಳನ್ನು ಹಾಕ್ಕೊಳ್ತಾ ಇರಬೇಕು. ಒಮ್ಮೆ ಇದನ್ನು ನೀವು ಟ್ರೈ ಮಾಡಿದರೆ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇರ್ತೀರಾ, ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಹಿನೋ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಈ ಹಿನೋ ಪ್ಯಾಕೆಟಿಂದ ಎಷ್ಟೆಲ್ಲ ಒಂದು ಟಿಪ್ಸ್ಗಳನ್ನು ಮಾಡ್ಕೊಳ್ಬೋದು, ಮತ್ತು ತುಂಬ ಕ್ಲೀನಿಂಗ್ ಲಿಕ್ವಿಡ್ಗಳಿಗೂ ನಾವು ಬಳಸ್ಬೋದು. ಇಲ್ಲಿ ಒಂದು ಮ್ಯಾಜಿಕ್ ಲಿಕ್ವಿಡ್ ಮಾಡೋಣ. ಒಂದು ಗ್ಲಾಸ್ ನೀರನ್ನು ನೋಡಿ ಕಾಯ್ಸೋಕೆ ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಆಗ್ತಾನೆ ನಿಮ್ಮ ಹತ್ರ ಯಾವುದು ಎಕ್ಸ್ಪೈರಿ ಆಗಿರುವ ಮಾತ್ರೆ ಇದ್ದರೆ ಪರವಾಗಿಲ್ಲ, ಒಂದು ಮಾತ್ರೆ ಹಾಕ್ಕೊಂಡಿದ್ದೀನಿ. ಮಾತ್ರೆ ಚೆನ್ನಾಗಿ ಕರಗುತ್ತೆ. ನಂತರ ಒಂದು ಒಂದು ಚಮಚದಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ಈಗ ನೋಡಿ ಒಂದು ಅರ್ಧ ಪ್ಯಾಕೆಟಷ್ಟು ಹೀನಾ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಹೀನಾ ಪೌಡರನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟೇ ಸಿಂಪಲ್ ಆಗಿರುವ ಲಿಕ್ವಿಡ್ ನೋಡಿ. ಇದು ಮೂರೇ ವಸ್ತುಗಳನ್ನು ಹಾಕಿ ಮಾಡಿರುವಂಥ ಲಿಕ್ವಿಡ್ ಇದು. ಮನೆಯಲ್ಲೇ ಆರಾಮಾಗಿ ಸಿಗುತ್ತೆ. ಇಂಥ ಲಿಕ್ವಿಡನ್ನು ನಾವು ಮಾಡಿ ಮಾಡಿ ಇಟ್ಕೊಂಡ್ರೆ ಯಾರ ಮನೆಗಳಲ್ಲಿ ಜಾಸ್ತಿ ಜಿರಳೆ ಮರಿಗಳು ಜಾಸ್ತಿ ಇರುತ್ತೋ, ನೊರ್ಜೆಗಳು ಜಾಸ್ತಿ ಇರುತ್ತೋ, ಈ ಸ್ಪ್ರೈನ ಮಾಡ್ತಾ ಬಂದಾಗ ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇದೇ ಲಿಕ್ವಿಡನ್ನು ತೆಗೆದು ಸಿಂಕ್ ಏನಾದರೂ ಬ್ಲಾಕ್ ಆದರೆ ಒಂದು ಇದೇ ಒಂದು ಒಂದು ಸ್ವಲ್ಪ ನೋಡಿ ಇಂಥ ಅರ್ಧ ಗ್ಲಾಸಷ್ಟು ಹಾಕಿದರೆ ಸಿಂಕಲ್ಲೆಲ್ಲ ಕಸ ಏನಾದರೂ ಕಟ್ಕೊಂಡಿದ್ರೆ ನೀಟಾಗಿ ಕೆಳಗಡೆ ಹೋಗುತ್ತೆ. ಮತ್ತು ಈ ಜಾಗದಲ್ಲಿ ನೊರ್ಜೆಗಳು ಮತ್ತು ಸಣ್ಣ ಸಣ್ಣ ಜಿರಳೆಗಳೇನಾದರೂ ಬರ್ತಾಯಿತ್ತು ಅಂದ್ಕೊಳ್ಳಿ, ಇದನ್ನು ಮಾಡ್ತಾ ಇದ್ದ ಹಾಗೆ ಒಂದು ಕೂಡ ಜಿರಳೆಗಳು ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಟಿಪ್ಸ್ ಫಾಲೋ ಮಾಡಿ.
ಎಲ್ಲಿ ಸಿಂಕೆಲ್ಲ ಬ್ಲ್ಯಾಕ್ ಆಗುತ್ತೋ ಇಂಥ ನೀರನ್ನು ಕೂಡ ಮಾಡಿ ಹಾಕ್ಬೋದು. ಮಿಕ್ಕಿರುವ ನೀರನ್ನು ನೋಡಿ, ಈ ಲಿಕ್ವಿಡನ್ನು ನಾನು ಒಂದು ಸ್ಪ್ರೈ ಬಾಟಲಿ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಸ್ಪ್ರೈ ಬಾಟಲ್ ಇದ್ದರೆ ಹಾಕ್ಕೊಳ್ಳಿ. ಈ ರೀತಿ ನೀವೇನಾದರೂ ಕ್ಲೀನ್ ಮಾಡಬೇಕು ಅಂದಾಗ ಕೌಂಟರ್ ಟಾಪ್ ಆಗಿರ್ಬೋದು, ಕೆಳಗಡೆ ಒಂದು ಸಂದಿಗಳು ಕ್ಲೀನ್ ಮಾಡಬೇಕಂದಾಗ ಇಂಥ ಒಂದು ಲಿಕ್ವಿಡನ್ನು ಬಳಸಿ ಕ್ಲೀನ್ ಮಾಡೋದ್ರಿಂದ ಒಂದು ಜಿರಳೆಗಳು ಕೂಡ ಬರೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನೀವು ಎಂದಿಗೂ ತಿಂದಿರದ ರುಚಿಯಲ್ಲಿ ಒಂದು ರೆಸಿಪಿ ನೋಡ್ಕೊಂಬರೋಣ.
ಇವತ್ತು ಕೂಡ ಒಂದು ಲಂಚ್ ಬಾಕ್ಸಿಗೆ ತುಂಬ ಸಿಂಪಲ್ ಆಗಿರುವ ರೈಸ್ ರೆಸಿಪಿಯನ್ನು ಮಾಡ್ಕೊಂಬರೋಣ. ಇದಕ್ಕೆ ಅಕ್ಕಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಟೊಮೆಟೊ ಇದ್ದರೆ ರುಚಿಕರವಾಗಿರುವ ಬೊಂಬಾಟ್ ರೆಸಿಪಿ. ಹಾಗೆ ಇನ್ನೊಂದು ಸ್ಪೆಷಲ್ ಆಗಿರೋದಂದರೆ ಕಡಲೆಬೇಳೆ. ಇದಕ್ಕೆ ಕಡಲೆಬೇಳೆ ಬೇಕಾಗುತ್ತೆ. ಬನ್ನಿ ಈ ರುಚಿಕರವಾದ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ತಗೊಂಡಿರುವ ಮೂರಿಂದ ನಾಲ್ಕು ಚಮಚ ಕಡಲೆಬೇಳೆಯನ್ನು ಒಂದು ಮೂರಿಂದ ನಾಲ್ಕು ಅವರ್ ಚೆನ್ನಾಗಿ ನೆನೆಸ್ಕೊಂಬಿಡೋಣ. ನೀವು ಬೆಳಗ್ಗೆ ಏನಾದರೂ ತಿಂಡಿಗೆ ಪ್ರಿಪೇರ್ ಮಾಡ್ತಾ ಇದ್ದೀರಿ ಅಂದರೆ ರಾತ್ರಿಯೇ ಇದನ್ನು ನೆನೆಸ್ಕೋಬೇಕು. ಈಗ ಒಂದು ಕುಕ್ಕರ್ನ ತಗೊಂಡು ಇದಕ್ಕೆ ಮೂರಿಂದ ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇದಕ್ಕೆ ಹೋಲ್ ಸ್ಪೈಸಸ್ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಒಂದು ಮೊಗ್ಗನ್ನು ಹಾಕಿ ಒಂದೆರಡು ಪಲಾವ್ ಎಲೆಯನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ಮೆಲ್ ಬರೋವರೆಗೂ ಫ್ರೈ ಮಾಡಿ ಒಂದು ದಪ್ಪದಾಗಿರುವ ಬೆಳ್ಳುಳ್ಳಿಯನ್ನು ಸುಲಿದು ಕಟ್ ಮಾಡಿ ಹಾಕಿದ್ದೀನಿ. ಒಂದಿಂಚು ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಈಗ ಒಂದು ಮೂರಿಂದ ನಾಲ್ಕು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಎಣ್ಣೆಲೆ ಈರುಳ್ಳಿ ಚೆನ್ನಾಗಿ ಕೆಂಪು ಕಲರಿಗೆ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿ ಎರಡು ಟೊಮೆಟೊನ ಚೆನ್ನಾಗಿ ಹಣ್ಣಾಗಿರುವ ಟೊಮೆಟೊ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಬೆಂದು ಬಿಡಬೇಕು. ಈಗ ನೋಡಿ, ಈಗ ಎಣ್ಣೆಲಿ ಚೆನ್ನಾಗಿ ಬೆಂದಿದೆ. ಈಗ ನೋಡ್ತಾ ಇರ್ಬೋದು, ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ರೀತಿ ಬೆಂದರೆ ಸಾಕಾಗುತ್ತೆ. ಈಗ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ. ಇಲ್ಲಿ ನಾವು ಚಕ್ಕೆ ಲವಂಗ ಸ್ಪೈಸಸ್ ಹಾಕಿರೋದ್ರಿಂದ ಇಷ್ಟೇ ಸಾಕು ಮಸಾಲೆ. ಈಗ ಎರಡು ಗ್ಲಾಸ್ ಅಕ್ಕಿನ ತೊಳೆದ್ಬಿಟ್ಟು ಅಕ್ಕಿನ ಹಾಕ್ಕೊಂಡು ನೆನೆಸಿಟ್ಟಿರುವ ಕಡಲೆಬೇಳೆ ಕೂಡ ಈಗೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸಖತ್ತಾಗಿ ರುಚಿ ಕೊಡೋದೇ ಈ ಕಡಲೆಬೇಳೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನಾವು ಇದಕ್ಕೆ ಯಾವುದೇ ಆದ ರುಬ್ಬಿರೋ ಮಸಾಲೆ ಹಾಕ್ತಾ ಇಲ್ಲ, ಸಿಂಪಲ್ಲಾಗಿ ಮಾಡುವಂಥದ್ದು. ಇದು ಕುಕ್ಕರಲ್ಲಿ ವಿಶಿಲ್ ಬರ್ತಾನೆ ಗಮ್ಮಂತ ಸ್ಮೆಲ್ ಬರುತ್ತೆ. ಲಂಚ್ ಬಾಕ್ಸಿಗೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡಿ ಇವಾಗ ಇದನ್ನು ಈಗ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೈ ಮಾಡಬೇ ಮಾಡ್ತಾ ಇರಬೇಕು. ಈ ರೀತಿ ಮಾಡೋದ್ರಿಂದ ಚ ಈ ಉದುರುದ್ರಾಗಿ ಬರುತ್ತೆ ರೈಸು. ನೋಡಿ ಒಂದು ಐದು ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡಿ ಈಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಅಕ್ಕಿಗೆ ನಾಲ್ಕು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಹಾಕ್ಕೊಂಡ್ರೆ ಉದುದ್ರಾಗಿ ಬರುತ್ತೆ. ಈಗ ಚೆನ್ನಾಗಿ ಇನ್ನೊಮ್ಮೆ ಇನ್ನೊಮ್ಮೆ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನೀರು ಚೆನ್ನಾಗಿ ಕುದಿಬೇಕು. ಇದನ್ನು ಒಂದು ಪ್ಲೇಟನ್ನು ಮುಚ್ಕೊಳ್ಳೋಣ ಒಂದು ಐದು ನಿಮಿಷ. ನೋಡಿ ಇವಾಗ ಈ ನೀರು ಪಲಾವಿಗೆ ಹಾಕಿರುವ ನೀರು ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋ ಟೈಮಲ್ಲಿ ಒಂದೇ ಒಂದು ಚಮಚದಷ್ಟು ತುಪ್ಪವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ರೈಸ್ ಐಟಮ್ ಮಾಡೋದು, ಒಂದು ಪಲಾವ್ ಮಾಡಿದ್ರೂ ತುಪ್ಪನ ಮೇಲೆ ಈ ರೀತಿ ಹಾಕೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಇನ್ನೊಮ್ಮೆ ಉಪ್ಪನ್ನು ನೋಡಿಕೊಂಡು ಮತ್ತೆ ಉಪ್ಪು ಬೇಕಿದ್ರೆ ಸ್ವಲ್ಪ ಉಪ್ಪನ್ನು ಹಾಕಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ರೀತಿ ಲಿಟ್ಟನ್ನು ಕ್ಲೋಸ್ ಮಾಡಿ ಒಂದೇ ವಿಷಲ್ ತೊಗೊಳ್ಳೋಣ. ಇದನ್ನು ಬೇಕಿದ್ರೆ ಕುಕ್ಕರ್ ಇಲ್ದಿರ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು ನಾವು. ನೋಡಿ ಒಂದು ವಿಶಿಲ್ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಆಗಿರುವ ತುಂಬ ರುಚಿಕರವಾಗಿರುವ ಡಿಫ್ರೆಂಟ್ ಆಗಿರುವ ಕಡಲೆಬೇಳೆ ಪಲಾವ್ ರೆಡಿಯಾಗಿದೆ ನೋಡಿ. ನಿಮಗೆ ಈ ರೀತಿ ಪಲಾವ್ಗಳು ಯಾವುದೇ ಆದ ಹೋಟೆಲಲ್ಲಿ ಕೂಡ ಸಿಗೋದಿಲ್ಲ, ತುಂಬ ರುಚಿಕರವಾಗಿರುತ್ತೆ. ನಮ್ಮ ಚಾನಲಲ್ಲಿ ಇವತ್ತು ಶೇರ್ ಮಾಡಿದ್ದೀವಿ. ಇಂಥ ತೃಪ್ತಿಕರವಾಗಿರುವ ಮನೆ ಊಟವನ್ನು ಮಾಡಿಕೊಂಡ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಹೋಟೆಲ್ ಊಟನೇ ಬೇಡ ಅನಿಸುತ್ತೆ, ಅಷ್ಟೊಂದು ರುಚಿಕರವಾಗಿರುತ್ತೆ. ಇವತ್ತಿನ ಸಿಂಪಲ್ ಆಗಿರುವ ಮನೆ ಊಟದ ಒಂದು ಪಲಾವ್ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇದನ್ನು ನೀವು ಬೇಕಿದ್ರೆ ಚಟ್ನಿ ಮೊಸರು ಜೊತೆಗೆ ಆದರೂ ತಿನ್ಬೋದು, ಹಾಗೇನಾದರೂ ತಿನ್ಬೋದು. ಮೇಲೆ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವಾಗ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ಈ ರೆಸಿಪಿ ಕೂಡ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.